ನಡಿ ಮ್ಯಾಲ ಜಡಿ
ಜಡಿ ಕಣದವ್ರು ಹೋಲಿ ಮೂರು ಮಂದಿ.
ಮೊದಲ ಗುಡಿ, ಆಮ್ಯಾಲ ಗಂಡ ಗಡಿ, ಹಿಂದಾಗಡೆ ಇವನ
ಗುಡಿ ಗಡಿ,
ಜಡಿ.
ಹಾ ಜಡಿ ಎಲ್ಲಿ ಜಡಿದಿ ಜಡಿ ಬೇಕಾದಲ್ಲಿ ಜಡಿ ನೀ.
ಜಡಿ. ಏನ್ರಿ ದೈವ ದೇವರ ತಾಯಿ ತಂದೆ ಹೌದು.
ಹೌದು.
ಹೌದವ.
ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗ ಹುಡುಕಿದರೆ ಅಲ್ಲಿ ಸಿಗಬಹುದು.
ಆಮೇಲೆ ದೇವ್ರು ಹೊರಗಿರ್ತಾನೇನ್ರಿ?
ಅಲ್ಲ, ದೇವ್ರ ಮನೆಯ ಒಳಗದಾನ, ಮನಿ ಬಿಟ್ಟು ಹೊರಗೆ ಹುಡುಕ್ಲಾಕ ಹೋಗಬೇಡ ಅಂತ ಕವಿಗಳು ಹೇಳ್ತಾರ.
ಹಾ, ಅಂದ ನೋಡುದು ಇಂದಿನ ತರ ಬರೇ ದೇವ್ರು ಹುಡುಕ್ಯಾಡ ನಡೆದ ನಮ್ಮ ಜನ್ಮ.
ಹತ್
ಖರೆ ದೇವರು ಯಾವನಿಗೆ ಸಿಕ್ಕೇ ಇಲ್ಲ.
ಇಲ್ಲ ಎಲ್ಲಿದಾನವ?
ಅವ ಯಾಕಿಲ್ಲ? ಅವ ಇದ್ರ ಸಿಗುತ್ತಿದ್ದ.
ಇಲ್ಲ ಇಲ್ಲತ್ತಿ.
ಒಬ್ಬ ಮಾತ್ರ ಏನಂತಾನ, ಶಿವ ನಿನ್ನಲ್ಲಿ ಹಾನ ನೀ ನೋಡಿಲ್ಲ, ಲಾಸ್ಟ್ ಫೈನಲ್ ಎಲ್ಲಿ ಹುಡುಕಿದ್ರ ಅವ ಎಲ್ಲ ಅವ ಎಲ್ಲ ಆಗಿ ಹೋಗ್ಯಾನ ಖುಲ್ಲ.
ಹಾ, ಮತ್ತ ಲಾಸ್ಟ್ ಫೈನಲ್ದಾಗ ಚಾಲೋ ಆತ್ಲ ನಿಂದಿನ.
ಮತ್ತೇನಂತಾರ, ತೆಲಿಯ ತೆಳಕ ಮಾಡಿ ಕಾಲ ಮ್ಯಾಕ ಮಾಡಿ ಜೋತ್ಯಾಡಿದ್ರವ ಎಲ್ಲ ಎಲ್ಲ ಅವ ಇದ್ರೆ ನೋಡ್ಬೇಕಲ್ಲ.
ಹಾ, ಒಟ್ಟ ಇಲ್ಲ, ನೀ ಅವನ ನೋಡಿಲ್ಲ. ಹೌದು, ಅದಕ್ಕ
ಅದಕ್ಕೆ ಎಲ್ಲಿ ಅದಾನ, ಯಾವ ರೂಪದಾಗ ಅದಾನ?
ಎಲ್ಲಿ ಅದಾನವ ದೇವರ? ಏನ ಕರ್ರಗದಾನೋ, ಏನ ಬೆಳ್ಳಗದಾನೋ, ಏನ ಕೆಂಪದಾನೋ, ಏನ ಹಸಿರದಾನೋ, ಯಾವ ಕಂಡಾನೋ, ಯಾವನ ಕೈಯಾಗ ಸಿಕ್ಕಾನೋ, ಏನ ಕಣದ ಲಕ್ಷ್ಮಣ ನಿನಗದು ಬಂದು ನಿಮ್ಮ ಮನ್ಯಾಗ ಭೇಟಿ ಕೊಟ್ಟಾನೋ.
ಅದಾನೋ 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 ಖರೆ ಅದ ಸಿಕ್ಕಾನು. ಏ ಮನೆ ಪಂಡ್ರಬ್ರು ಸುಮ್ಮ ಖಾಲಿ ರೊಕ್ಕ ಖರ್ಚು ಮಾಡಿ ಬಂದನ ಹುಚ್ಚ ಹುಡುಗ.
ಏ ಪಾಂಡ್ರಾಪುರಕ್ಕೆ ಹೋದ್ರು ಸಹಿತ ಅಲ್ಲಿ ಬೇರೆ ದಗದು.
ಹಂಗ
ಅಲ್ಲಿ ಹೋಗ್ಬೇಕಾದ್ರೆ ಅದು ಹೆಂಗ ಗಾಡಿ ಮಾಡ್ಕೊಂಡು ಹೋಗುದ.
ಹೆಂಗ? ಹಾ ಹಾ
ಹೋದ ಬಳಕ್ರೆ ದೇವ್ರ ಮೇಲೆ ಇರ್ತೈತಿ ಅನ್ನ ಲಕ್ಷ.
ಎಲ್ಲಿ ಹಾ ಹೆಂಗಿರ್ತದವ?
ಹಾ ಹಾ, ಒಳಗೊಮ್ಮೆ ನೋಡುದು, ಹೊರಗೊಮ್ಮೆ ನೋಡುದು, ಒಳಗೊಮ್ಮೆ ನೋಡುದು, ಹೊರಗೊಮ್ಮೆ ನೋಡುದು.
ಯಾಕ?
ಮತ್ತ ಮೂರ್ ನೂರು ರೂಪಾಯಿ ಕೊಟ್ಟು ಕಾಲನ ತಗೊಂಡಿರ್ತೇನಲ್ಲ.
ಹಾ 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 ಚಪ್ಪಲ್ ಓದಿರ್ತಾರಲ್ಲ, ನಾ ಒಳಗೆ ಹೋದ್ರೆ ಹೊರಗೆ.
ಹಾ, ಹಿಂಗ್ಯಾಕೋ ಲಕ್ಷ್ಮಣ ಅಂತ ನಾವ್ ಅಂದ್ರ, ಏ ಯವ್ವ, ನಿನ್ನೆ ಮೂರ್ ನೂರು ರೂಪಾಯಿ ಕೊಟ್ಟ ಕಾಲನ ಚಪ್ಪಲ ತಗೊಂಡ ನೀ ದೇವರು ಸಿಗತೈತಿ, ಚಪ್ಪಲ್ ಯಾವ ತಗೊಂಡು ಹೋದ್ರ ಏನು ಮಾಡ್ಲಿಕ್ಕಿರ್ತಾರೆ?
ಹಾ ಹೇಳು. ಹಾ ಕಿದು ನೋಡು, ಆಶೆ ಎಲ್ಲಿದ?
ಒಳಗೊಮ್ಮೆ ಹೊರಗೊಮ್ಮೆ.
ಒಳಗೊಂದು ಬೇರೆ ಹೊರಗೊಂದು ಬೇರೆ.
ಹಂಗ ದೇವ್ರ ನಿನ್ನಲ್ಲಿ ಹಾನವ ಅಂತ ಹೇಳಿ ಕವಿ ಹೇಳ್ತಾರಂದ್ರ ಯಾವುದು?
ಹೆಂಗ ಹೇಳ್ತಾರ? ಹೆಂಗ
ಈ ಜೀವಾತ್ಮ ಅನ್ನುವಂಥ ದೇವ್ರ ನನ್ನ ಶರೀರ ಅನ್ನುವಂಥ ಗುಡಿ ಒಳಗೆ ಮೆಟ್ಟ ಮಾಡಿದ, ಇದನ್ನು ಬಿಟ್ಟು ನಿನ್ನ ದೇವ್ರ ಕಡಿಯಾಕಿಲ್ಲ.
ದೇವ್ರ ಅದಕ್ಕೆ ಮಾತು ಬರಂತಾರ.
ಹಾ,
ಗುಡಿಯ ನೋಡಿರಣ ದೇಯದ ಗುಡಿಯ ಗುಡಿ ಒಳಗೆ ಗಡಿ, ಆಮೇಲೆ ನಡಿ ಮ್ಯಾಲೆ ಜಡಿ
ಜಡಿ ಕಣದವ್ರು ಹೋಲಿ ಮೂರು ಮಂದಿ.
ಮೊದಲ ಗುಡಿ, ಆಮ್ಯಾಲ ಗಂಡ ಗಡಿ, ಹಿಂದಾಗಡೆ ಇವನ
ಗುಡಿ ಗಡಿ,
ಜಡಿ.
ಹಾ ಜಡಿ ಎಲ್ಲಿ ಜಡಿದಿ ಜಡಿ ಬೇಕಾದಲ್ಲಿ ಜಡಿ ನೀ.
ಜಡಿ. ಅದಕ್ಕ ಈಗೇನ್ ಹೇಳತ್ತೀರಪ್ಪ?
ಹೆಂಗ ಏನಂತಾರ?
ಒಟ್ಟ ಪರಮಾತ್ಮ ಅದಾನೋ. ಪರಮಾತ್ಮ ಅಂದ್ರೆ ಹೆಚ್ಚಿನವ ಅಂತ ಹೇಳತ್ತೇನೆ.
ಪರಮಾತ್ಮ ಹೆಚ್ಚಿನವ
ಪರಮಾತ್ಮ
ಅಂದ್ರೆ ನನಗೇನ್ ಸಂಶಯ ಬರ್ತದ, ಪರಮಾತ್ಮ ಅಂದ್ರೆ ಎದಕ್ಕೆ ಈ ಭಾವಚಿತ್ರ ನೋಡಿ ಪರಮಾತ್ಮ ಅಲ್ಲ, ಪರರಾತ್ಮ ಮತ್ತೊಬ್ಬರು ಸ್ವಾಧೀನವ,
ಇದ್ರ ಅರ್ಥ ಏನು? ಏ ಹಂಗೆ ಹಂಗ ಆ ಭಾ ಪರ ಪ್ಲಸ್ ಆತ್ಮ, ಪರರ ಆತ್ಮ ನೀನು, ಮತ್ತೊಬ್ಬರ ಸ್ವಾಧೀನದೀನಿ.
ಮತ್ತೊಬ್ಬರು ಸ್ವಾಧೀನ. ಭಾವಚಿತ್ರ ನೋಡಿದ್ರೆ ಪರಮಾತ್ಮ ಹಂಗದೇನೇನು?
ಹಾ ಹಾ ಸೋಮ್ ನಮ್ಮ ಕಲ್ಪನೆ ಕದ, ನಾವು ಹಿಂಗಿರ್ಬೇಕಲ್ಲ ಅಂತ ಹೇಳಿ ತೆಗದಂಗ ಚಿತ್ರ ತೆಗದಂಗ ಅದು ಒಬ್ರ ಕೈಯಾಗ, ಹೌದಲ್ಲ?
ಹಾ ಅಲ್ಲವ. ಹಾ, ಭಾವಚಿತ್ರ ಅದು, ಅದು ಭಾವಚಿತ್ರ.
ಆ ದೇವ್ರು ನನಗ್ ಬೇಕಾಗಿಲ್ಲ.
ಮತ್ತೆ ಯಾವ ದೇವ್ರು ಬೇಕು?
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರು ಇದ್ದಿದ್ದೆಲ್ಲ ನೀರ ನಿರಾಕಾರ ನಿರ್ಗುಣ ನಿರ್ಭೈರಿದ್ರ ಆಚಿ ಕಡೆ ಪರಮಾತ್ಮ ಎಲ್ಲಿ ಅದಾನೋ,
ಹೌದ್, ಎಲ್ಲಿ ಅದಾನ?
ಹೌದು ಹೌದು
ಎಲ್ಲಿದ್ದವ ಭಗವಂತ?
ಹಾ ಹಾ, ಹೆಂಗ ಯಾಕಡೆ ಮಾರಿ ಅದ ಒಂದು, ಯಾಕಡೆ ಮುಕ್ಕುಳಿ ಮಾಡ್ಯಾನ?
ಯಾಕಡೆ ಮಾರಿ ಮಾಡ್ಯಾನ, ಏನು ಉಣ್ತಾನ, ಏನ್ ಮಾಡ್ಯಾನು?
ಹಾ, ಯಾಕಡೆ ಮುಕ್ಕುಳಿ ಮಾಡ್ಯಾನ? ಇಲ್ಲಿ ಮಾರಿ.
ಸಾವಕಾಶ ಹೋಗಟ್ಟು ನಿನ್ನ ಕುದುರಿ.
ಅಲ್ಲಿ
ನಮಸ್ಕಾರ ಬುದ್ಧಿ ನಮ್ಮ
ಹೌದವ.
ಏ ಸಣ್ಣ ದೊಡ್ಡವರನ್ನ
ಅಯ್ಯದೇ ಆ
ಏ ಭಾವದಲ್ಲಿ ಬದಲಾಗಿ ಹೋದಲ
ಬಿದ್ದರು ಹಾಳಾಗಿ ಹೋಗ್ತೀರ ಹೊರೆಯಾದೆ
ಹೋಗ್ತಾರ, ಏನು ತಿಳಿಯಾದೆ ಮುಂದ.
ಹೊರೆಯಾದೆ ಗೆಯಾಗ ಗಾಗೆ ಆಗ
ಏ ಭಾವದಲ್ಲಿ ಬದಲಾಗಿ ಹೋದಲ
ಬಿದ್ದರು ಹಾಳಾಗಿ ಹೋಗ್ತೀರ ಹೊರೆಯಾದೆ ಮುಂದೆ ಬೆಳೆಯಾದೆ ಹೊರೆಯಾದೆ ಗೆಯಾಗ ಗಾಗೆ ಆಗ.
ಹೋಗ್ತಾರ, ಏನು ತಿಳಿಯಾದೆ ಮುಂದ. ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಮತ್ತೊಮ್ಮೆ ಸಿಗುವ.
ಏ ಜನ್ಮ ಆ ಆ ಆ
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ.
ಹೌದವ.
ಏ ಪಾಯ್ದೆ ಮಾಡಿ ಕ್ವಾರ ಮರಿಯ,
ಮರ್ಯಾದೆ ಆ
ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ, ಆ ಬೆಂಕಿ ನಿಮ್ಮ ಕೈಗೆ ಸಿಗಬಹುದೇ?
ಬಿದ್ದರು ಬೆಂಕಿ ನಿಮ್ಮ ಸಿಗಬಹುದೇ ಆಗ ಆಗ.
ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದರೆ ಆ ಬೆಂಕಿ ನಿಮ್ಮ ಕೈಗೆ.
ಸಿಗಬಹುದೇ ಆಗ ಆಗ.
ಸತಿ ಪತಿ ಕೂಡಿಕೊಂಡು ಸಂಸಾರ
ಏನಂದ್ರಿ?
ಸತಿಪತಿ ಕೂಡಿಕೊಂಡ ಸಂಸಾರ ಮಾಡಿ.
ಯಾಕ ಸತಿ ಯಾಕೆ ಬೇಕು? ಒಬ್ಬನೇ ಅದಾನಲ್ಲ, ಹೆಂಗ?
ಹಂಗಿರಂಗಿಲ್ಲ. ಅವ ಒಬ್ಬನಿಂದ ಏನ್ ಕೆಲಸ ಆಗ್ತದ?
ಹಾ, ಸತಿ ಬೇಕು.
ಸತಿ ಬೇಕ, ಸತಿನ ಮಾಡ್ಕೊಂಡ ಮೇಲೆ ಸದ್ಗತಿ.
ಸತಿ ಗಸ ಖರೆ ಅದ,
ಸತಿಯಿಂದ ಸದ್ಗತಿ.
ಪತಿಲಿಂದಿಲ್ಲ,
ಪತಿದ ಪತಿ ಮತ್ತ ದೊಡ್ಡದಿತ್ತಂದ್ರ ಮನ್ಯಾಗ ಕುಂಡ್ರಬೇಕಲ್ಲ.
ಸತಿಲಿಂದ ಸದ್ಗತಿ.
ಸತಿ ಸತಿ ಇದ್ದಲ್ಲಿ ಬರ್ಬೇಕಾಗ್ಯದ ಪತಿ ಓಡಾಡಿ.
ಹಾ ಹೌದು, ಖರೆ ಅದ.
ಯಾಕ ಈ ಬಹಿರಂಗದೊಳಗಾದ್ರೂ ಹುಡುಗಿದ್ದಲ್ಲಿ ಹುಡುಗ ಬರ್ಬೇಕ, ಈ ಅಂತರಂಗದೊಳಗಾದ್ರೂ ಶರೀರ ಅನ್ನುವಂಥ ಹೆಣ್ತಿದ್ದಲ್ಲಿ ಹಿಂದಕಿನ ಜನ್ಮದೊಳಗ ಮಾಡಿರುವಂತ ಕರ್ಮ ಕಳ್ಕೊಬೇಕಾದ್ರ ಶರೀರ ಅನ್ನುವಂಥ ಹೆಣ್ತಿ ಎಲ್ಲಿ ಐತಿಲೆ ಜೀವಾತ್ಮ ಅನ್ನುವಂಥ ಗಂಡ ತಾನಾಗೆ ಆಮ್ಯಾಲ ಬರ್ತದ.
ಯಾಕ ಏ ಬರ್ಬೇಕಲ್ಲ ಅವಾಗ ಜೀವಾತ್ಮ. ಹೌದು ಹೌದು, ಹಿಂದಿಂದ.
ಮೊದಲ ಪಿಂಡ, ಆಮ್ಯಾಲ ಪ್ರಾಣ.
ಹೌದು,
ಹೌದು ಹೌದು.
ಮೊದಲು ಮನಿ ಬೇಕು ನಿನಗೆ ಇರ್ಲಾಕ, ಒಂದ ಮನಿ ಬೇಕು, ಸಂಸಾರ ಜಿನಗಾನಿ ಮಾಡಿ ಉಣಲಾಕ ಮನಿ ಬೇಕ.
ಏನು ಮನಿ ಬೇಕಲ್ಲ, ಮನಿ ಬೇಕಲ್ಲ.
ಆ ಮನಿ ಇದ್ದಾಗನ ನೀ ಬಂದು ಒಳ ಕುತ್ಕೊಂಡು ಕಾರ್ಬಾರ್ ಮಾಡ್ಲಾಕ ಬರ್ತದ.
ಏನ್ ಮನಿ ಕಟ್ಟ್ಯಾನ ಇವನೇ?
ಮನಿ ಮೇಲೆ ಕಟ್ತಾನ ಇವ್ ಮನಿ ಕಟ್ಟಬೇಕಾದ್ರೂ ನನ್ನ ತನಕ ಬರಬೇಕ ಮಾತ ಅಮ್ಮ.
ಹಾ, ಇವನು ಮನಿನೇ ಕಟ್ಲಾಕ ಬರುದಿಲ್ಲ. ಇವ ಕಟ್ಟಿದ್ದೇನು ಮನಿ ಅಲ್ಲ, ಮನ್ಯಾಗದಾನೇನಿವ?
ಹಾ ಇಲ್ಲ, ಹಾ ಗ್ವಾಡಿ ಕಟ್ಟಿಲತ್ತೀಯ
ಇವ ಏನ್ ಕಟ್ಟ್ಯಾನ? ಗ್ವಾಡಿ ಕಟ್ಟ್ಯಾನ, ಗ್ವಾಡಿ.
ಎಲ್ಲಿ ಕಟ್ಟ್ಯ ನಾವು?
ಎಲ್ಲಿ ಕಟ್ಟ್ಯಾನ? ಇಲ್ಲಿ.
ಮತ್ ನಮ್ಮ ಭೂಮಿ ಆಗಲ್ಲ.
ಹಾ, ಎಲ್ಲಿ ಕಟ್ಟ ಮನಿ ಕಟ್ಲಾಕ ಬರ್ತದ?
ನೀ ಗ್ವಾಡಿರೇ ಕಟ್ಟು, ಮ್ಯಾಲ ಹೊಂದ್ರಾರೆ ಹಾಕು, ಇಲ್ಲೇ ಮಾಡ್ಬೇಕೆಲ್ಲ.
ಮನಿ ಕಟ್ಲಾಕ ಬರುದಿಲ್ಲ. ಹೌದು. ಹಾ, ಎಲ್ಲಿ ಅದಾನ?
ಇದನ್ನ ಬಿಟ್ಟು ಏನ್ರೆ ಕಡಿಯಾಕೈತೇನ? ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ, ಕಣ್ಣಿ ಕಾಣುವಂತ ಶೃಂಗಾರ ಹೆಣ್ಣ, ಪಂಚಮಹಾಭೂತ ಶರೀರ ಎಲ್ಲ ಹೆಣ್ಣ,
ಎಲುವ ಹೆಣ್ಣ. ಹೌದಲ್ಲ?
ಹೌದು
ನುಡಿಯುವಂತ ನಾಲಿಗೆ ಹೆಣ್ಣ, ಕೇಳುವಂತ ಕಿವಿ ಹೆಣ್ಣ, ನೋಡುವಂತ ಕಣ್ಣ ಹೆಣ್ಣ.
ಹೌದು ಹೌದು, ಹೆಣ್ಣ.
ಈ ಏನು ಶರೀರ ಒಳಗ ಐತಿಲ್ಲ ಅಟ್ಟು ಎಪ್ಪತ್ತೆರಡು ಸಾವಿರ ನಾಡಿ ಹಿಡ್ಕೊಂಡು ಅಟ್ಟು ಸೊಟ್ಟ ಎಲ್ಲ ಹೆಣ್ಣಿಂದ ಐತದ.
ಇವೆಲ್ಲ ಕೂತಾರಲ್ಲ ಹೆಣ್ಣೆ,
ಹ್ಮ್,
ಯಾಕೆ ಬಡ್ಸ್ಕೋಬೇಕತ್ತೇನು?
ಮತ್ತೆ ಸಿಟ್ಟಿಗೆ ಬರ್ ಕೂತವ್ರ ಹೆಣ್ಣೆ, ಮತ್ತೆ ನನಗೆ ಸಮಸ್ಯೆ ಬರ್ತದ. ಟೆಪಿಗೆ ಹುಟ್ಟಾರ, ದೋತ್ರ ಹುಟ್ಟಾರ, ಕಾಕ ರುಂಬಾಲ್ ಸುತ್ತ ನಮಗೆಲ್ಲ ಹೆಣ್ಣು ಮಾಡದಲ್ಲ ಹೆಣ್ಮಕ್ಳು ಅನ್ನಂಗಾರ್ರಿ.
ಹಂಗಿಲ್ಲಪ್ಪ, ಹಂಗಿರಂಗಿಲ್ಲ ತಮ್ಮ, ಅದ ನಿನಗ ತಿಳಿದಿಲ್ಲ.
ಹೆಂಗ? ಹಾ,
ಎಲ್ಲಾರು ಹೆಂಗ ಐತಿ ಅಲ್ಲ, ಗಂಡ ಐತಿ ಹೆಸರಿಗೆ ಐತಿ, ಆದ್ರೆ ಹೆಣ್ಣಿಗಿದ್ದದ ಸಿಕ್ಕ ಪ್ರತಿಯೊಂದು ಗಂಡಿಗೆ ಐತಿ.
ಹೆಂಗ ಐತಿ ಐತಿ, ಹಾ ಐತಿ ಐತಿ ಐತಿ, ಅದಾವ, ಐತಿ, ಹಾ ಐತಿ ಖರೆ.
ಆ ಕೈಯ ಕಾಲ ಐತಿ, ರಕ್ತ ಮಾಂಸ ತುಂಬೈತಿ, ಮೈ ಮೇಲೆ ರೋಮ ಅದಾವ, ಅವಯವಗಳದಾವ, ಕಣ್ಣು ಐತಿ, ಕಿವಿ ಐತಿ, ಮೂಗೈತಿ, ಹೆಂಗಸರಗತ್ಲೆ ಎದಿ ಮ್ಯಾಲ ಕುಚ್ಚಗಳ ಸಹಿತ ಅದಾವ, ಎರಡು ಸಿಕ್ಕಾನು ಅದಾವ.
ಎರಡು ಅದಾವ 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 ಸಿಕ್ಕ ಅದಾವ.
ಅದ
ಈ ಹೆಣ್ಣಿನ ಸಿಕ್ಕ ಅದಾವು, ಇದರಿಂದ ಜಗ ಉತ್ಪನ್ನ ಆಗ್ಯದ.
ಹೌದ ಆಗ್ಯದ.
ಮತ್ ಈ ಗಂಡಿಗೆ ಸಿಕ್ಕ ಐತಿ ಕರೆ, ಇದರಿಂದ ಏನು ಹೊಟ್ಟೆ ತುಂಬ್ಕೋತೈತಿ?
ಏ ಇದು ಡಾಂಬರ್ ರೋಡ್ ಅದ, ಇದು ಏನ್ ಕೆಲಸ ಇಲ್ಲ.
ಡಾಂಬರ್ ರೋಡ.
ಹಾ ಸಾಪ. ಅದಕ್ಕೆ ನಮ್ಮ ಅಕ್ಕ ಮಾದೇ ಒಂದು ಸಾಹಿತ್ಯ ಏನಂತ ಗೊತ್ತೇನು?
ಹಾ
ಹೇಳ.
ಕುಚಗಳ ಕಂಡರೆ ಹೆಂಗಸಂಬುವರಯ್ಯ, ಗಡ್ಡ ಮೀಸಿಗಳ ಕಂಡರೆ ಗಂಡಸಂಬುವರಯ್ಯ, ಇದರೊಳಗೆ ಇರುವಂತ ಆತ್ಮರಾಮನು ಹೆಣ್ಣನೋ ಗಂಡನೋ ನಿಜ ಮಲ್ಲಿಕಾರ್ಜುನ ಅಂತ.
ಹೌದು ಹೌದು ಹೌದ್ ಹಾ ಹೌದ್ರ
ಹೆಣ್ಣಂತೆ ಹೆಣ್ಣಲ್ಲ, ಗಂಡಂತೆ ಗಂಡಲ್ಲ, ಇದಕ್ಕೆ ಏನಂತ ಹೆಸರಿಡವನಿ, ಏನಂತ ಗೆಳತನ ಮಾಡಿದಿ ಬೇಕಲ್ಲ?
ಏನತ್ ಕರಿತಿ ಅಂತ ಕೇಳತ್ತಾರ. ಹೌದಲ್ಲ? ಏನ ಹ್ಯಾಣ್ತಿ ಗೆಳತನ ಮಾಡಿದ್ಯೋ, ಏನ ಅಕ್ಕತ ಕೂಡ್ಕೊಂಡ್ಯೋ, ತಂಗಿ ಬಂದ ಮನ್ಯಾಗ ಸೇರಿದ್ಯೋ, ಈ ಶರೀರಕ್ಕೆ ನೀ ಏನತ್ ಹೆಸರು ಕೊಟ್ಟು ಒಳಗ ಬಂದದಿ?
ಹಾ, ಏನಂತ ಹೆಂಗ ಸೇರಿದಿ ಬೇಕಲ್ಲ?
ಶಾನಿ ಅದಾರ್ರಿ.
ಶಾಣಿ ಅದಾನ ಎಲ್ಲಿ ನಿತ್ಯ ಏನಂತ?
ಅದಕ್ಕ ಅವರು ಹೇಳತ್ಯಾರ, ಗರತ್ಯಾರಿ ಗಂಡನ ದೇವರು ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ.
ಹಾ, ಗುರು ಶ್ರೀ ಗುರುವೇ. ಮತ್ತೆ ಲಾಸ್ಟಿಗೆ ಶ್ರೀ ಇಟ್ಟಾನೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ.
ಹಾ, ಗುರು ಬ್ರಹ್ಮ ವಿಷ್ಣು ಆಹಾ ಗೋ ಶ್ರೀ ಗುರುವೇ ಹೆಣ್ಣೈತಿ.
ಇದು ಶ್ರೀಕಾರ, ಇದು ಶ್ರೀ ಹೆಣ್ಣೈತಿ. ಇವತ್ತು ಗಂಡು ಬೆಳಸವ್ರ ಶ್ರೀ ತಗೋಬೇಡ್ರಿ ಒಳಗ.
ಒಟ್ಟ ಸನೆ ಬರಬೇಡ,
ಈ ಸೀರೆ ಸನೆ ಬರಂಗಿಲ್ಲ, ಶ್ರೀ ಒಳಗ ತಗೊಳಂಗಿಲ್ಲ.
ತಗೊಳಂಗಿಲ್ಲ. ಗಂಡ ಕಡಿಗೆ ಮಾಡು.
ಮತ್ತ ಗಂಡಿಗೆ ಗುರುನ ದೇವ್ರತ್ತ, ಹೆಣ್ತಿಗಿ ಗಂಡನೇ ಗುರು.
ಹಾ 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 ಗಂಡಿಗೆ ಗುರುವೇ. ಹೌದು ಗಂಡರ.
ಇರ್ಲಿಲ್ಲ, ನಾ ಬ್ಯಾಡ ಅಂದಿಲ್ಲ.
ಹಾ ಖರಿ ಅದ.
ನೋಡು, ಗಂಡಗ ಗುರುನೇ ದೇವ್ರ, ಹೆಣ್ತಿಗೆ ಗಂಡನೇ ದೇವ್ರ, ಇಲ್ಲ ಅಂದಿಲ್ಲ.
ಹೌದು ಹೌದು.
ಆದ್ರೂ ತಮ್ಮ ನೀ ಗುರು ದೇವ್ರ, ಯಾವಾಗ ಅದಿ ಗುರು?
ಹೆಂಗ? ಹಾ ಹಾ ಯಾವಾಗ?
ನಿನಗ ಅರು ಬಂದ ಬಳಕ ನೀ ಗುರು ಆಗ್ಲಕ್ಕ ಬರ್ತದ.
ಹೌದು, ಅರು
ಸಾಲೆ
ಅರಿವೇ ಗುರುವ, ನಿನ್ನಲ್ಲಿ ಅರು ಇರ್ಲಿಕ್ಕಂದ್ರ ನಿನಗ ಗುರು ಅಲ್ಲಕ ಬರಂಗಿಲ್ಲ.
ಹೌದು, ಮೊದಲೇ ಗುರು ಬರೋದಿಲ್ಲ.
ಆ ಏನ ಅರಿವೇ ಗುರು ಆಗಬೇಕಾದ್ರೆ ನಿನಗ ಅರು ಬರೋಕ್ಕಿಂತ ಮೊದಲು ನಿನಗ ತಾಯಿನ ಗುರು, ಯಾಕಿನ ಬಿಟ್ಟ ಜಗತ್ತಿನೊಳಗ ಅನ್ಯ ಗುರು ಇಲ್ಲ.
ಹೌದು, ಯಾರು ಬೇಕ ಕಾರಣ? ಹೌದು, ಯಾವ ಇಲ್ಲ.
ಖರೆ
ಈಗ ಹುಟ್ಟಿದ ಕೂಸು ಡೈರೆಕ್ಟ್ ಹೊಟ್ಟೆ ಹಾಕಲಕ್ಕ ಬರಂಗಿಲ್ಲ.
ಏ ಹಂಗಂಗ ಅದು ಜಾಯ್ಕ್ ಮಾಡ್ಬೇಕ.
ಆ ಹುಟ್ಟಿದ ಮಗ ಒಮ್ಮೆ ಹೊಟ್ಟೆ ಹಾಕ್ತಾನ, ರಗಟಿ ಒಳಗ ರಕ್ತ ಕಣ್ಣೀರ್ ರಗಟಿ ಒಳಗ ಬಿದ್ದು ನೀವು ಒದ್ದಾಡುವಾಗ ಅವಾಗ ನಿನಗ ಅರು ಇಲ್ಲ.
ಏ ಇಲ್ಲ.
ಅವಾಗ ನನ್ನ ತಾಯಿ ಒಳಗ ಕೈ ಒಳಗ ನಿನ್ನ ಶಿಕ್ಷಣ ಆಗ್ಯದ, ಅವಾಗ ನಿನಗ ತಾಯಿ ಗುರುವ.
ಹಾ, ತಾಯಿನೇ ಮಾಡ್ಯಾಳ. ಹೌದು,
ಯಾವಾಗ ನಿನಗೆ ಏಳು ವರ್ಷ ಆದ ಮೇಲತ್ತ ನಾ ಒಂದು ಸಾಲ್ಯಾಗ ಮಾಸ್ತರ್ನ ಕೈಯಾಗ ಹೋಗಿ ಸಾಲಿ ಕಲಿಬೇಕನ್ನೋದು ಅರು ಬತ್ತಲ್ಲ, ಆಮೇಲೆ ನಿನಗ ಗುರುವಿನ ಮಾಡ್ಕೊಲಾಕ ಬಂದದ.
ಕೊಟ್ಟೆವು. ಅವಾಗ ಬತ್ತ ಸಾಲಿ ಗುರು ಬ್ಯಾರೆ ಅವ ಹಿಂಗದ.
ನಿನಗ ಅರುನೇ ಗುರು.
ಪಗಾರ ಮೇಲೆ
ಅರುಣೇ ಗುರು.
ನಿನಗ ಅರು ಬರೋಕ್ಕಿಂತ ಮೊದಲ ನಿನಗ ನಾನ ಗುರು.
ಹಾ, ಅದಕ್ಕಂತಾರ ಜ್ಞಾನಿಗಳು ಅರಿವೇ ಗುರು ಎಚ್ಚರ ಶಿಷ್ಯ ಅಂದಾರ.
ಹೌದು, ಹೆಂಗ?
ಅರು ಬರ್ಬೇಕಾದ್ರೆ ಹೆಂಗ? ಪ್ರಥಮದಲ್ಲಿ ನಿಮ್ಮ ತಾಯಿ ಯಾಕೆ ಹೆಂಗ ಹೇಳ್ತಾಳ?
ಹೌದ್, ನಿನಗ ಅರು ಬರ್ಬೇಕಾದ್ರ ಮೊದಲ ತಾಯಿ ಬೇಕ.
ನಿಮ್ಮ ಅಪ್ಪ ಬಂದ ನೋಡಿದಾಗ ಅಪ್ಪ ಅಂದಿದಿ, ನಿಮ್ಮ ಅಣ್ಣ ಬಂದ ನೋಡಿದಾಗ ಅಣ್ಣ ಅಂದಿದಿ, ಇಲ್ಲಿ ನಿಮ್ಮ ಬಾಬಾ ಬಂದ ನೋಡ ನೀನು ಬಾಬಾ ಅಂದಿದಿ.
ಮುತ್ಯ ಬಂದ ಅಂದಾಕ ಹೌದ್, ಹಾ
ಮತ್ತ ಅಕಸ್ಮಾತ್ ನಮ್ಮ ತಾಯಿನೇ ಕರ್ಸಿರ್ಲಿಕ್ಕಂದ್ರ ಗಪ್ಪ ಸ್ವಿಚ್ ಆಫ್.
ಗಪ್ಪ, ಅಪ್ಪನೂ ಇಲ್ಲ ಮುತ್ಯನೂ ಇಲ್ಲ, ಗಪ್ಪ ಇತ್ತಿದ
ಹೌದು
ಹೆಂಗ್ ಬಂದಿದ್ ಕುದುರೆ ಹೆಂಗೆ ಹೋಗ್ತಿತ್ತಿದು.
ಹಂಗ ಹೋಗ್ತೈತಿ.
ಸಂಸ್ಕಾರ ಕೊಟ್ರ ತಾಯಿ, ತಾಯಿನೇ ಅದ.
ಸಂಸ್ಕಾರ ಕೊಟ್ಟಾಕಿನ ಮೊದಲು ಅದಕ್ಕೆ ಹೇಳ್ಯಾರ, ಮನೆ ಮೊದಲು ಪಾಠಶಾಲೆ ಜನನಿ ತಾನೇ ಮೊಟ್ಟ ಮೊದಲಿನ ಗುರು.
ಹೌದು,
ಮೊದಲ ಮನಿ ಒಳಗೆ ಸಾಲಿ ಸುದ್ದಿರ್ಬೇಕಾದ್ರ ನಾ ಬೇಕ.
ಬೇಕು ಮೊದಲು ತಾಯಿ ಬೇಕು.
ಹಿಂದಾಗಡೆ ಸಾಲೆ ಪಗಾರ ಮೇಲೆ ಬರ್ತಾರೆ ಇವ್ ಮಾಸ್ತರಿ.
ಅದಕ್ಕೆ ಜ್ಞಾನಿಗಳು ಹೇಳ್ತಾರ, ತಾಯಿ ಸೇವೆ ಮಾಡೋ ಜನ್ಮಕ್ಕ ಜನ್ಮ ಆಯಿತು ಸ್ವಾರ್ಥಕ್ಕಂತಾರ.
ಹಾ ಹೌದು,
ಯಾರು ತಂದೆ ಸೇವೆ ಮಾಡೋ ಜನ್ಮಕ್ಕ ನಿನಗೆ ಆಗ್ತದೆ ಸ್ವಾರ್ಥಕ್ಕಂತಾರೇನು?
ಇಲ್ಲ ಇಲ್ಲ
ಬಂದೇ ಇಲ್ಲ, ಪದಾನ ಹೊರಗೆ ಬಂದಿಲ್ಲ ಅದ.
ಅಂದಿಲ್ಲ. ಹರಿಹರ ಮಾಮಾದಿಗಳು ಸದ್ಯ ತಾಯಿ ನೆನಪು ಮಾಡ್ಯಾರ.
ಹೌದ್,
ಹೌದು.
ತಾಯಿನ ಬಿಟ್ಟು ದೇವರಿಲ್ಲ.
ಇಲ್ಲ ಎಲ್ಲಿ ಹೊರಗಿನ ಕಲ್ಲು ದೇವರಿಗೆ ಹೋದ ತುಪ್ಪಿನ ಅಭಿಷೇಕ ಮಾಡಿದ್ರ ಅವ ದೇವರಲ್ಲ.
ಎಲ್ಲಿ ಹುಡುಕಾಡ್ತೀನಿ ದೇವರ? ತಾಯಿನೇ ದೇವರ. ಶಿಶುನಾಳ ಶರೀಫಾದ್ರೆ ಏನ್ ಮಾಡ್ಯಾರ ಗೊತ್ತಾನ?
ಹಾ
ಅವ್ರು ಯಾವತ್ತು ಸಂಚಾರದಾಗಿರ್ತಿದ್ರು.
ಹ್ಮ್
ಹೌದಲ್ಲ, ಹಾ ಹಾ
ಅವಾಗ ಹೋಗಿದ್ರು ಅವರು. ನಮ್ಮಂತವ್ರು ನಾಲ್ಕು ಮಂದಿ ಶಿಶುನಾಳ ಶರೀಫಿಗೆ ಭೇಟಿ ಆಗ್ಬೇಕಂತ ಹೋದ್ರು.
ಹೌದಲ್ಲ, ಹಾ
ಹೋಗುದ್ರಾಗ ಅವ್ರು ಇದ್ದಿದ್ದಿಲ್ಲ. ಯಾವಾಗ ಬರ್ತಾರ್ರಿ ಅಂತ ಕೇಳಿದ್ರು. ಏನು ಈಗ ಬರ್ತಾರೋ ಗೊತ್ತಿಲ್ಲ, ಏನ್ ನಾಳೆಗೆ ಬರ್ತಾರೋ ಗೊತ್ತಿಲ್ಲ, ತಾಸು ಬಿಟ್ಟು ಬರ್ತಾರೋ ಗೊತ್ತಿಲ್ಲ ಅಂದ್ರೆ ಅವ್ರು ಒಂದು ನಾ ಒಂದು ಹತ್ತು ಹದಿನೈದು ಮಿನಿಟ್ ಕೂತ್ರು.
ಹಾ ಹೌದು, ಹತ್
ಕುಂದ್ರದ್ರಾಗ ಶರೀಫ್ ಸಾಹೇಬ್ರು ಹಂಗೆ ಬಂದೇ ಬಿಟ್ರು. ಬಂದ್ರು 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 ಅಪ್ಪವ್ರು ಬಂದ್ರ ನಮಸ್ಕಾರ ಮಾಡಿದ್ರು.
ಬಂದ ಬಿಟ್ರ. ಹಾ
ಯಾಪ ಯಾವ್ರವ್ರು ಎಂಥವ್ರಿ, ಯಾಕೆ ಬಂದಿರಿ? ನಿಮ್ಗೆ ದರ್ಶನ ಮಾಡ್ಲಿಕ್ಕೆ ಖರೆ ನಾನು ದರ್ಶನ ಕೊಡ್ತೀನಿ, ನಾ ಏನೋ ಮಕ್ಕಾಕ್ ಹೋಗ್ಬೇಕಾಗ್ಯದ, ಮಕ್ಕಾಕ್ ಹೋಗಿ ಬಂದ ಬಳಿಕ ನಾನು ನಿಮ್ಗೆ ದರ್ಶನ ಕೊಡ್ತೀನಿ, ಅಲ್ಲಿ ತನಕ ಕೊಡುದಿಲ್ಲ ಅಂದ್ರೆ ಅವರು.
ಹಾ ಹಾ ಹೌದು ಹೌದಲ್ಲ.
ಅಬಾ ಬಾಬಾ ನಮ್ಮಂತ ತಿಳಿದಾರ ಮಂಗ್ಯಗಳು.
ಹಾ.
ಇವ ಮಕ್ಕಾಕ್ ಯಾವಾಗ ಹೋಗ್ಬೇಕು, ಯಾವಾಗ ಬರ್ಬೇಕು, ಇವ ಯಾವಾಗ ದರ್ಶನ ಕೊಡ್ಬೇಕು?
ಹೌದ್.
ಅವ್ರಂದ್ರು ಆಯ್ತು ಅಂತ ಹೇಳಿ ಏನ್ ಮಾಡಿದ್ರು?
ಹಾ ಹಾ.
ಶರೀಫ್ ಸಾಬ್ರು ಹಿಂದಿನ ಬಾಜು ಹೋಗಿ ತಾಯಿ ಮನೆಗಿದ್ಲಿಂದ ಮಾನೇ ಮಕ್ಕ ತೆರಿಗೆ ತಾಯಿ ನಮಸ್ಕಾರ ಮಾಡಿ ಹೊರಗೆ ಬಂದು ದರ್ಶನ ಕೊಟ್ಟಾನ.
ಹೌದಲ್ಲ, ಹೌದು ಹುಲಿ.
ಅಂತಿಂದವ್ರು ಸಹ ತಾಯಿಗೆ ಬಿಟ್ಟಿಲ್ಲ.
ಯಾರಿಗೆ ಮನಿಯೊಳಗ ತಾಯಿ ಮನೆಗಿಳ ಆಕಿನ ಮಕ್ಕ ಮದಿನ ಹೇಳಿ ಆಕಿಗೆ ಹೋಗಿ ಕಾಲು ಬಿದ್ದ ಹೊರಗೆ ಬಂದು ದರ್ಶನ ಕೊಟ್ಟಾರ ಮತ್ತವರಿಗೆ.
ಹಾ ದರ್ಶನ ಕೊಟ್ಟಾನ. ಹಿಂದಾಗಡೆ
ಅಂತ ಶರೀಫರು ಹೋಗಿ ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿ ಎಲ್ಲೈತಿ ಮಕ್ಕಾ ಮದಿನ ನನ್ನ ತಾಯಿ ಆಶೀರ್ವಾದ, ತಾಯಿ ರೂಪ ಸಮಾನ ಐತಿ ಅದ.
ಮಾಡ್ಯಾರ. ಎಲ್ಲೈತಿ? ಎದಕ್ ಹೋಗ್ತ್ರಿ ಮಕ್ಕಾಕ?
ಎದಕ್ಕ?
ಎದಕ್ ಹೋಗ್ತ್ರಿ ಶ್ರೀಶೈಲಕ್ಕ?
ಹತ್
ಎಲ್ಲಿ ಹೋಗ್ತಿ ಅದೇ ಕಲ್ಲ, ಅದೇ ನೀರು, ಅದೇ ಮಾರಿದ.
ಹೌದು.
ಯಾವ ದೇಶಕ್ಕೆ ಹೋಗ್ತಿ ಅದೇ ಅದ.
ಹತ್ ಇಲ್ಲೇ ಹುಡುಕ್ಯಾಡ.
ಇಲ್ಲೇ ಹುಡುಕ್ಯಾರು. ಏ ಒಳಗದ.
ಎಲ್ಲೈತಿ?
ಹಾ, ಇಲ್ಲೇ ತಾಯಿ ಸೇವಾ ಮಾಡು.
ತಾಪ್ ಮಾಡ್ಕೋಬೇಡ.
ಏನಿಲ್ಲ.